ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ SSC GD ಆಗಿರ್ಬೋದು, MTS ಆಗಿರ್ಬೋದು, RPF ಒಳಗೆ ಕೇಳಿರ್ತಕ್ಕಂಥ ಮ್ಯಾಥ್ಸ್ ಕ್ವಶನ್, ಇಷ್ಟು ವರ್ಷ ರಿಪೀಟ್ ಆಗಿರ್ತಕ್ಕಂಥ ಕ್ವಶನ್, ಈಸಿ ಲೆವೆಲ್ ಆಗಿರ್ತಕ್ಕಂಥ ಕ್ವಶನ್ಗಳನ್ನ ಡಿಸ್ಕಷನ್ ಮಾಡೋಣ. ಟಫ್ ಆಗಿರುವಂತೂ ನಿಮಗೂ ಬರೋದಿಲ್ಲ, ಸೊ ಭಾಳ ರಿಸ್ಕ್ ತಗೋಕ್ ಹೋಗ್ಬಿಟ್ರಿ. ಈಸಿ ಲೆವೆಲ್. ಸೊ ಪಾಸಿಂಗ್ ಆಗ್ಬೇಕಾದ್ರೆ ಎಷ್ಟು ಕ್ವಶನ್ಗಳನ್ನ ನಾವು ಟಚ್ ಮಾಡಬೇಕು, ಯಾವ ರೀತಿಯಾಗಿರ್ತಕ್ಕಂಥ ಕ್ವಶನ್ಗಳನ್ನ ನಾವು ಜಾಸ್ತಿ ಫೋಕಸ್ ಮಾಡಿ ನಮ್ಮ ಎಕ್ಸಾಮ್ ಒಳಗೆ ನಾವು ಕೂಡ ಸೆಲೆಕ್ಷನ್ ಲಿಸ್ಟ್ ಒಳಗೆ ಬರ್ತೀವಿ. ಈಸಿ ಈಸಿ ಕ್ವಶನ್ಗಳನ್ನು ಕೂಡ ಒಮ್ಮೊಮ್ಮೆ ತಪ್ತಿರ್ತೀರಿ. ಅಂತ ಈಸಿ ಈಸಿ ಕ್ವಶನ್ಗಳನ್ನ ಇವತ್ತಿನ ದಿನ ನಾವು ಡಿಸ್ಕಷನ್ ಮಾಡ್ತಾ ಇದೀವಿ. ಸಾಕಷ್ಟು ಕ್ವಶನ್ಗಳನ್ನ ನಾವು ಇವತ್ತಿನ ದಿನ ಕಲೆಕ್ಟ್ ಮಾಡಿದೀವಿ, ಪ್ರಿವಿಯಸ್ ಇರತಕ್ಕಂಥ ಕ್ವಶನ್ಗಳನ್ನ. ಸೊ ಈಸಿಯಾಗಿ one by one, step to step, logic use ಮಾಡಿ, ಟ್ರಿಕ್ಸ್ಗಳನ್ನ ಯೂಸ್ ಮಾಡಿ ಇವತ್ತಿನ ದಿನ ಯಾವ ರೀತಿಯಾಗಿ ಬಿಡಿಸ್ಬೇಕು ಅನ್ನೋದನ್ನ ನಾವು ಇವತ್ತಿನ ದಿನ ನೋಡೋಣ. ಓಕೆ, ಸೊ ಮೊದಲನೇ ಕ್ವಶನ್ ಏನದಪ್ಪ, ಪಾರ್ಟ್ 1 ಆಲ್ರೆಡಿ ಅಪ್ಲೋಡ್ ಮಾಡಿದ್ವಿ, ಇದು ಪಾರ್ಟ್ 2 ಆಗಿರ್ತದ. ಡೈಲಿ ನಮ್ಮ ಯೂಟ್ಯೂಬ್ ಒಳಗೆ ಕ್ಲಾಸ್ ನಡೀತಿರ್ತಾವ. ಸೊ ಕ್ವಶನ್ ಏನಿದೆ, 50ರ ಶೇಕಡ 40 ಎಷ್ಟು? 50% of 40 ಅಂತ ಕೇಳಿದಾರೆ. 50% ಆಫ್ 40 ಅಂದ್ರೆ 40ರ 50% ಎಷ್ಟ? ಏನು 40ರ 50% ಎಷ್ಟ ಎಷ್ಟಾಗ್ತದೆ ರೀ? 20 ಆಗ್ತದೆ. 40ರ ಅರ್ಧ ಎಷ್ಟು ರೀ? 20. 50% ಅಂದ್ರೆ ಎಷ್ಟು ರೀ? 40. 50% ಅಂದ್ರೆ ಎಷ್ಟು ರೀ? 40. 50% ಅದ 40 ಎಷ್ಟು ಅಂತ ಕೇಳಿದ್ರೆ, ಸೊ ಬಿಡಿಸೋಣ ಇದನ್ನ ಸಿಂಪಲ್ ಆಗಿ. ಸೊ ಇದನ್ನ ಯಾವ ರೀತಿ ಬಿಡಿಸ್ಬೇಕು ನೋಡ್ರಿ. 50% ಅಂದ್ರೆ 50 ಬರ್ದ್ವಿ. ಯಾವುದೋ ಒಂದು ಸಂಖ್ಯೆ ಮುಂದೆ ಈ ರೀತಿಯಾಗಿರ್ತಕ್ಕಂಥ ಶೇಕಡಾ ಚಿಹ್ನೆ ಇದ್ರೆ ಏನ್ರಿ? ಬಾಗಿಲೆ 100. ಆಫ್ ಅಂದ್ರೆ ಏನ್ರಿ? ಇಂಟು ಎಷ್ಟ್ರಿ? 40. ಏನೂ ಇಲ್ಲ ಅಂದ್ರೆ ಕೆಳಗೆ ಎಷ್ಟು ಬರ್ಕೋಬೇಕು? 1 ಬರ್ಕೋಬೇಕು. ಈ 0 ಈ 0 ಈ 0 ಈ 0 ಕ್ಯಾನ್ಸಲ್ ಆಯಿತು. 5 ನಾಲ್ಕಲೆ ಎಷ್ಟ್ರಿ? 20. 5 ನಾಲ್ಕಲೆ ಎಷ್ಟ್ರಿ? 20. ಈ ಒಂದು ಮೆಥಡ್ ನಿಮಗೆ ತಿಳಿದಿತ್ತಂದ್ರೆ, ಈಸಿ ಅನ್ಸಿತ್ತಂದ್ರೆ ಒಂದ್ಸಲ ಕಮೆಂಟ್ ಬಾಕ್ಸ್ ಒಳಗೆ ಜೈ ಜೈ ಶ್ರೀರಾಮ್ ಅಂತ ಕಮೆಂಟ್ ಹಾಕಿ. ಅದೇ ರೀತಿಯಾಗಿ ವಿಡಿಯೋ ಕ್ಲಾರಿಟಿ ಇತ್ತಂದ್ರೆ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಪರ್ಸೆಂಟೇಜ್ ಮೇಲೆ ಪ್ರತಿ ವರ್ಷನೂ ಕ್ವಶನ್ ಕೇಳ್ತಿರ್ತಾರೆ. ಸೊ ಇದು ಕ್ವಶನ್ ಹಂಗಾದ 900ರ ಏನ್ರಿ, 900ರ 60% ಎಷ್ಟು? ರ ಅಥವಾ 900 ಕೊಟ್ಟಿದ್ದರು, ರ ಅಥವಾ ಳ ಕೊಟ್ಟಿರಂದ್ರೆ ಅದನ್ನ ನಾವೇನು ತಿಳ್ಕೊಬೇಕು? ಗುಣಾಕಾರ ಅಂತ ತಿಳ್ಕೊಬೇಕು. ಏನು ತಿಳ್ಕೊಬೇಕು? ಗುಣಾಕಾರ. ಸೊ ಗುಣಾಕಾರ ಹಾಕಿದ್ವಿ. ಮುಂದೆ 60 ಐತಿ, ಶೇಕಡ 60 ಐತಿ. ಒಂದು ಭಾಗ ಇದು ಚಿಹ್ನೆ ಇತ್ತಂದ್ರೆ ನಾವೇನು ತಿಳ್ಕೊಬೇಕು? ಬಾಗಿಲೆ 100. ಏನೂ ಇಲ್ಲ ಅಂದ್ರೆ ಎಷ್ಟು ರೀ? 1. ಈ ಎರಡು 0 ಈ ಎರಡು 0 ಕ್ಯಾನ್ಸಲ್ ಆದು 0ಕ್ಕೆ 0. 9 5 45, 9 6 54. ಆನ್ಸರ್ ಎಷ್ಟು ರೀ? 540. 540. ಸೊ ನಿಮಗೆ ತಿಳಿದಿತ್ತಂದ್ರೆ, ಲೆಕ್ಕ ತಿಳಿದಿತ್ತಂದ್ರೆ 20% ಆಫ್ 400 ಏನ್ರಿ? 400. ಈ ಒಂದು ಕ್ವಶನ್ನ ಬಿಡಿಸಿ ಕಮೆಂಟ್ ಸೆಕ್ಷನ್ ಒಳಗೆ ನೀವು ಆನ್ಸರ್ ತಿಳಿಸ್ತೀರಿ ಅಂತಕ್ಕಂಥ ಒಂದು ವಿಶ್ವಾಸ ನಮಗದ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು, ಏನದಪ್ಪ? ಸೊ ಪ್ರಾಫಿಟ್ ಆ್ಯಂಡ್ ಲಾಸ್ ಮೇಲೆ ಇರ್ತಕ್ಕಂಥ ಕ್ವಶನ್, ಲಾಭ ಮತ್ತು ನಷ್ಟ. ಇನ್ನೊಂದು ಇಲ್ಲಿ ದಲ್ಲಾಳಿ ಅಂತ ಬರ್ತದೆ ಅಥವಾ ಡಿಸ್ಕೌಂಟ್ ಅಂತಕ್ಕಂಥದ್ದು ರಿಯಾಯಿತಿ ಬರ್ತದೆ. ರಿಯಾಯಿತಿ ಈ ಎಲ್ಲ ಏರಿಯಾ ಮೇಲೂ ಕ್ವಶನ್ಗಳು ಕೇಳ್ತಿರ್ತಾವೆ. ಒಂದು ಶಿಫ್ಟ್ ಒಳಗೆ ಟಫ್ ಕ್ವಶನ್ ಬಂದಿರ್ತದೆ, ಇನ್ನೊಂದು ಶಿಫ್ಟ್ ಒಳಗೆ ಈಸಿ ಕ್ವಶನ್ ಬಂದಿರ್ತವೆ. ನಾವು ಇವತ್ತಿನ ದಿನ ಕಲೆಕ್ಟ್ ಮಾಡಿರ್ತಕ್ಕಂಥ ಎಲ್ಲ ಕ್ವಶನ್ಗಳು ಈಸಿ ಶಿಫ್ಟ್ ಮ್ಯಾಗಿನೂ ಅದಾವ ಕ್ವಶನ್. ಸೊ ಒಂದ್ಸಲ ಕ್ವಶನ್ ಓದೋಣ. ಏನದು? ಒಂದು ಪುಸ್ತಕ ಮಾರುವುದರಿಂದ 20% ಲಾಭವಾಗುತ್ತದೆ. 20% ಲಾಭವಾಗುತ್ತದೆ. ಹಾಗಾದರೆ ಆ ಪುಸ್ತಕದ ಕೊಂಡ ಬೆಲೆ 800 ರು ಆದರೆ ಮಾರಿದ ಬೆಲೆ ಎಷ್ಟು? ಆ ಪುಸ್ತಕನ 800 ರೂಪಾಯಿಗೆ ಏನು ಮಾರಿದಾರ್ರಿ? ಕೊಂಡ ಬೆಲೆ ಎಷ್ಟದ ರೀ? 800 ರೂಪಾಯಿ. ಸೊ ಆ ಪುಸ್ತಕವನ್ನು ಮಾರೋದ್ರಿಂದ 20% ಏನಾಗ್ತದ? ಲಾಭವಾಗ್ತದ. ಹಾಗಾದ್ರೆ ಆ ಒಂದು ಪುಸ್ತಕದ ಮಾರಿದ ಬೆಲೆಯನ್ನು ನಮಗೆ ಕಂಡಿಡಿ ಅಂದನು. ಸೊ ಭಾಳ ಈಸಿಯಾಗಿರ್ತಕ್ಕಂಥ ಒಂದು ಫಾರ್ಮುಲಾ ಹೇಳ್ತೇನೆ. ಫಸ್ಟ್ ಒಂದು ಕಡೆ ಕೊಂಡ ಬೆಲೆ ಬರ್ಕೋಬೇಕು, ಇನ್ನೊಂದು ಕಡೆ ಮಾರಿದ ಬೆಲೆ ಬರ್ಕೋಬೇಕು. ಇದು ಸೂತ್ರ, ಇದೇನ್ರಿ ಫಾರ್ಮುಲಾ. ಸೊ ನಮಗೇನು ಕೊಟ್ಟ ನಾವಿಲ್ಲಿ 20% ಲಾಭ ಅಂತ ಕೊಟ್ಟಾನ. ಏನು ಕೊಟ್ಟಾನು? 20% ಲಾಭ ಅಂತ ಕೊಟ್ಟಾಗ ಸೊ ಅದರ ಅರ್ಥ ಏನಪ್ಪ ಅಂದ್ರೆ, ಈ ವಸ್ತುವನ್ನ ನಾನು 100 ರೂಪಾಯಿಗೆ ತೊಗೊಂಡಿನಿ, 20% ಲಾಭ ಆಗ್ಬೇಕಾದ್ರೆ ಇದು ಎಷ್ಟಕ್ಕೆ ಮಾರಬೇಕು? 120ಕ್ಕೆ ಮಾರಬೇಕು. ಈ ವಸ್ತುವನ್ನ 100 ರೂಪಾಯಿಗೆ ತಗೊಂಡಿನಿ, 10% ಲಾಭ ಆಗ್ಬೇಕಾದ್ರೆ 110ಕ್ಕೆ ಮಾರಬೇಕು. ಈ ಒಂದು ಪೆನ್ನನ್ನು ಏನು ಮಾಡತ್ತನ್ನ ಈಗ 100 ರೂಪಾಯಿಗೆ ತಗೊಂಡಿನಿ, 5% ಲಾಭ ಅಂದ್ರೆ 105ಕ್ಕೆ ಮಾರಬೇಕು. ಈ ಒಂದು ಪೆನ್ನನ್ನು 100 ರೂಪಾಯಿಗೆ ತಗೊಂಡಿನಿ, 5 ರೂಪಾಯಿ ಲಾಸ್, 5% ಲಾಸ್ ಅಂದ್ರೆ ಎಷ್ಟಕ್ಕೆ ಮಾರಬೇಕು? 95ಕ್ಕೆ ಮಾರಬೇಕು. ಅದೇ ರೀತಿಯಾಗಿ ಒಂದು ಪುಸ್ತಕದ ಕೊಂಡ ಬೆಲೆ 100 ರೂಪಾಯಿ ಇತ್ತಂದ್ರೆ ಶೇಕಡ ಒಳಗೆ ಕೊಟ್ಟರೆ ನಾವೇನು ಬರ್ಕೋಬೇಕು? 100 ಬರ್ಕೋಬೇಕು. 20% ಲಾಭ ಅಂದ್ರೆ ನಾವು ಎಷ್ಟಕ್ಕೆ ಮಾರ್ತೀವಿ? 120ಕ್ಕೆ. ಎಷ್ಟಕ್ಕೆ? 120. ಶೇಕಡ ಅಂತ ಬಂದಿತ್ತಂದ್ರೆ, ಕಾನ್ಸೆಪ್ಟ್ ಬಂದಿತ್ತಂದ್ರೆ ನಾವೇನು ತಿಳ್ಕೊಬೇಕು? 100ಕ್ಕೆ ಎಷ್ಟು? ಏನು ತಿಳ್ಕೊಬೇಕ್ರಿ? 100ಕ್ಕೆ ಎಷ್ಟು? ಅದೇ ರೀತಿ ಕೊಂಡ ಬೆಲೆ ಎಷ್ಟದ್ರಿ? 800 ಅದ. ನಮಗೆ ಮಾರಿದ ಬೆಲೆ ಕಂಡುಹಿಡಿಯಿಂದ ಅಲ್ಲೇನು ಬರ್ಕೋಬೇಕು? ಎಕ್ಸ್. ಎಕ್ಸ್ ಅಪೋಸಿಟ್ ಯಾವ್ದದ ರೀ? 100. ಉಳಿತು ಯಾವ್ದ್ರಿ? 800 ಇಂಟು 120. ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ಲಾಸ್ಟ್ ಏನು ಉಳಿತ್ರಿ? ಜೀರೋ ಉಳಿತು. ಎಂಟು ಎರಡಲೇ ಎಷ್ಟು ರೀ? 16. ಎಂಟು ಒಂದಲೇ ಎಂಟು ಪ್ಲಸ್ ಒಂದು ಎಷ್ಟು? 9. ಆ ಒಂದು ಪುಸ್ತಕದ ಮಾರಿದ ಬೆಲೆ ಎಷ್ಟು ರೀ? 960.
ಸೊ ಕಾನ್ಸೆಪ್ಟ್ ಕ್ಲಿಯರ್ ಆಗಿತ್ತಂದ್ರೆ ಒಂದು ಸಲ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಿಮ್ಮ ಎಲ್ಲ ಸೋಷಿಯಲ್ ಮೀಡಿಯಾಗಳು, ವಾಟ್ಸಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಶೇರ್ ಚಾಟ್ ಆಗಿರ್ಬೋದು, ಫೇಸ್ಬುಕ್, ನಿಮ್ಮ ವಾಟ್ಸಪ್ ಗ್ರೂಪ್ ಒಳಗೆ ಈ ಒಂದು ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಸೊ ನೀವು ಶೇರ್ ಮಾಡೋದ್ರಿಂದ ಸಾಕಷ್ಟು ವ್ಯೂಸ್ ಬಂದಂದ್ರೆ ನಮಗೂ ಈ ರೀತಿಯಾಗಿರ್ತಕ್ಕಂಥ ಸಿರೀಸ್ಗಳನ್ನು, ವಿಡಿಯೋಗಳನ್ನ ಮಾಡೋಕೆ ನಮಗೂ ಒಂಥರ ಪ್ರೋತ್ಸಾಹ ಸಿಕ್ಕಂಗೆ ಆಗ್ತಿರ್ತದೆ. ಸೊ ಅದಕ್ಕೆ ವಿಡಿಯೋನ ಶೇರ್ ಮಾಡಿ, ಎಷ್ಟಾಗ್ತದೆ ಅಷ್ಟೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಇಲ್ಲಿ ಏನದ, ಒಂದು ಪುಸ್ತಕದ ಕೊಂಡ ಬೆಲೆಯು 300 ರೂಪಾಯಿ. ಎಷ್ಟದ್ರಿ? 300 ರು. ಆ ವಸ್ತುವನ್ನು ಮಾರುವುದರಿಂದ ಶೇಕಡ 30ರಷ್ಟು ನಷ್ಟವಾಗುತ್ತದೆ. ಶೇಕಡ 30ರಷ್ಟು ಏನಾಗ್ತದೆ ರೀ? ನಷ್ಟ ಆಗ್ತದೆ. ಸೊ ಇವಾಗ ಮೊದ್ಲಿನ ಹಂಗೆಲ್ಲ ಬರೆಯೋದಿಲ್ಲ. ಸೊ ಮಾರಿದ ಬೆಲೆ ಕಂಡುಹಿಡಿ ನಾನು. ಸೊ ಒಂದು ಕಡೆ ಕೊಂಡ ಬೆಲೆ ಬರೀತೀರಿ, ಇನ್ನೊಂದು ಕಡೆ ಮಾರಿದ ಬೆಲೆ ಬರೀತೀರಿ. ಸೊ ಎಷ್ಟು ಪರ್ಸೆಂಟ್? 30% ಏನಾಗಿದೆ ನಷ್ಟ ಅಂದರೆ ಏನು ಮಾಡ್ಬೇಕ್ರಿ? ಮೈನಸ್ ಮಾಡಬೇಕು. ಮೈನಸ್ ಮಾಡ್ರೆ ಎಷ್ಟಾತ್ರಿ? 70. ಆ ಪುಸ್ತಕದ ಕೊಂಡ ಬೆಲೆ ಎಷ್ಟದ್ರಿ? 300 ರೂಪಾಯಿ. ನಮಗೇನು ಕಂಡುಹಿಡಿದಾನು? ಮಾರಿದ ಬೆಲೆ ಅಲ್ಲಿ ಎಕ್ಸ್ ಬರೆದ್ರಿ. ಎಕ್ಸ್ ಅಪೋಸಿಟ್ ಯಾವುದದ? ಓರೆ ಗುಣಾಕಾರ ಮಾಡಿದಾಗ 100 ಉಳಿತು ಯಾವ್ದು ರೀ? 300 ಇಂಟು 70. ಸೊ ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಆಯಿತು. 0ಕ್ಕೆ 0, ಏಳು ಮೂರಲೆ ಎಷ್ಟು ರೀ? 21. ಆನ್ಸರ್ ಎಷ್ಟಾಗ್ತದೆ? 210. ಆ ಪುಸ್ತಕದ ಮಾರಿದ ಬೆಲೆ. ಸೊ 30% ನಷ್ಟ ಅಂತ ಬಂದ್ರೆ ಮೈನಸ್ ಮಾಡಬೇಕು, ಲಾಭ ಅಂತ ಬಂದ್ರೆ ಪ್ಲಸ್ ಮಾಡಬೇಕು. ನಷ್ಟ ಅಂತ ಬಂದ್ರೆ ಏನು ಮಾಡ್ಬೇಕ್ರಿ? ಮೈನಸ್. ಲಾಭ ಅಂತ ಬಂದ್ರೆ ಎದ್ರೊಳಗೆ ಮಾಡಬೇಕು? ಪ್ಲಸ್. ಯಾವಾಗಲೂ ನಷ್ಟ ಅಥವಾ ಪ್ರಾಫಿಟನ್ನು ಶೇಕಡ ಒಳಗೆ ಕೊಟ್ಟಾಗ ಅದನ್ನು ನಾವು 100 ಒಳಗೆ ಮೈನಸ್ ಮಾಡಬೇಕು ಅಥವಾ ಪ್ಲಸ್ ಮಾಡ್ಬೇಕಂತಕ್ಕಂಥ ಒಂದು ಕಾನ್ಸೆಪ್ಟನ್ನು ಇದನ್ನು ನೀವು ಏನು ಮಾಡ್ರಿ, ಸ್ಕ್ರೀನ್ಶಾಟ್ ಹೊಡ್ಕೊರಿ. ಏನು ಮಾಡ್ರಿ? ಸ್ಕ್ರೀನ್ಶಾಟ್ ಹೊಡ್ಕೊರಿ. ಎಕ್ಸಾಮ್ ಟೈಮ್ದಾಗ ಇದಕ್ಕೊಂದು ಸಪ್ರೇಟ್ ಫೋಲ್ಡರ್ ಮಾಡಿ ಸ್ಕ್ರೀನ್ಶಾಟ್ಗಳನ್ನ ಸೇವ್ ಮಾಡಿದ್ರಿಂದ ಎಕ್ಸಾಮ್ ಟೈಮ್ ಒಳಗೆ ನಿಮ್ಗೆ ಲಾಸ್ಟ್ ಮೂಮೆಂಟ್ ಒಳಗೆ ರಿವಿಷನ್ ಮಾಡೋಕೆ ಒಂದು ಅನುಕೂಲ ಆಗ್ತದೆ. ಎಲ್ಲ ಟೆಕ್ನಾಲಜಿ ಅಪ್ಡೇಟ್ ಆಗಿದೆ. ಸೊ ಬುಕ್ ಒಳಗೆಲ್ಲ ಬರೆಯೋದು ಬೇಡ, ಬರೀಬೇಕಾದ್ರೆ ಟೈಮ್ ಆಗ್ತದೆ. ಅಷ್ಟೊಳಗೆ ಇನ್ನೊಂದು ಕ್ವಶನ್ ಕವರ್ ಮಾಡ್ಬೋದು. ಅಲ್ಲೇ ಫೋನ್ ಒಳಗೆ ಏನು ಮಾಡ್ರಿ, ಒಂದು ಫೋಲ್ಡರ್ ಮಾಡಿ ಸೇವ್ ಮಾಡ್ಕೊಂಬಿಡ್ರಿ, ಅವಾಗ ನಿಮ್ಗೆ ಹೆಲ್ಪ್ ಭಾಳ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಸೊ ಇದೇನಾಗ್ತದ, ಇದು ಸಿಂಪಲ್ ಇಂಟ್ರೆಸ್ಟ್. ಏನದ ರೀ? Simple interest, compound interest. So ಇಲ್ಲಿ ಸಿಂಪಲ್ ಇಂಟ್ರೆಸ್ಟ್ ಕಂಡುಹಿಡಿ ಅನ್ಬೋದು, ಟೈಮ್ ಕಂಡುಹಿಡಿ ಅನ್ಬೋದು, ಪ್ರಿನ್ಸಿಪಲ್ ಕಂಡುಹಿಡಿ ಅನ್ಬೋದು, ರೇಟ್ ಕಂಡುಹಿಡಿ ಅನ್ಬೋದು, ಅಮೌಂಟ್ ಕಂಡುಹಿಡಿ ಅನ್ಬೋದು, ಕಂಪೌಂಡ್ ಇಂಟ್ರೆಸ್ಟು ಕಂಡುಹಿಡಿ ಅನ್ಬೋದು. ಸೊ ಈ ಏರಿಯಾ ಮೇಲೆ ಬರ್ತಕ್ಕಂಥ ಕ್ವಶನ್ಗಳನ್ನು ಪ್ರಾಕ್ಟೀಸ್ ಮಾಡಿರ್ಬೇಕು. ಅದೇ ರೀತಿಯಾಗಿ ಸಿಂಪಲ್ ಇಂಟ್ರೆಸ್ಟು ಕಂಪೌಂಡ್ ಇಂಟ್ರೆಸ್ಟ್ಗೂ ಇರ್ತಕ್ಕಂಥ ಡಿಫ್ರೆನ್ಸ್ ಕೇಳ್ಬೋದು. ಸೊ ಇಷ್ಟು ಏರಿಯಾ ಮ್ಯಾಗಿನ ಕ್ವಶನ್ಗಳನ್ನ ಪರ್ಫೆಕ್ಟ್ ಮಾಡಿದ್ರಂದ್ರೆ ನಿಮ್ಮ SSC GD exam ಒಳಗೆ ಈ ಒಂದು ಚಾಪ್ಟರ್ ಮೇಲೆ ಯಾವುದೇ ಕ್ವಶನ್ ಬಂದರೂ ನೀವು 100% ಈಸಿಯಾಗಿ ಪಾಸ್ ಆಗ್ಬೋದು ಅಂತಕ್ಕಂಥ ಒಂದು ವಿಶ್ವಾಸವನ್ನು ನಾನು ಹೇಳ್ತೀನಿ. ಸೊ ಕ್ವಶನ್ ಏನದ ನೋಡೋಣ ಬನ್ನಿ. ಫಸ್ಟ್ ಕ್ವಶನ್ ಏನಪ್ಪ ಅಂದ್ರೆ ರು 12,000ಕ್ಕೆ. ಸೊ ಅಸಲು ಎಷ್ಟದ ರೀ? 12,000. ಇದಕ್ಕೆ ನಾವೇನಂತೀವಪ್ಪ ಅಂದ್ರೆ ಪ್ರಿನ್ಸಿಪಲ್ ಅಂತ ಕರಿತೀವಿ. ರು 12,000ಕ್ಕೆ ವರ್ಷಕ್ಕೆ 5%. ಸೊ ರೇಟು ದರ ಎಷ್ಟದ ರೀ? 5% ಅದ. ಎಷ್ಟದ ರೀ? 5%. ಸೊ ಬಡ್ಡಿ ಎಷ್ಟು ಸಂಗ್ರಹ ಆಗತೈತಿ? ಅದಕ್ಕೆ ನಾವೇನಂತೀವಿ? ಸಿಂಪಲ್ ಇಂಟ್ರೆಸ್ಟ್ ಅಂತೀವಿ. ಬಡ್ಡಿ ಎಷ್ಟು ಜಮಾ ಆಗತೈತಿ ರೀ? 1,800 ರೂಗಳು ಜಮಾ ಆಗತೈತಿ. ಬೇಕಾಗಿರುವ ಕಾಲ ಅಂದ್ರೆ ನಾವೇನು ತಿಳ್ಕೊಬೇಕು? ಟೈಮ್ ಅಂತ ತಿಳ್ಕೊಬೇಕು. ಸೊ ಟೈಮ್ನ ಕಂಡುಹಿಡಿಬೇಕು. ಅಸಲು 12,000 ರೂಪಾಯಿ ಅದ, 5% ಬಡ್ಡಿ ಹಂಗೆ 18,000 ರೂಪಾಯಿ ಬಡ್ಡಿ ಸಂಗ್ರಹ ಆಗಲು ಬೇಕಾಗಿರುವ ಕಾಲ ಕೇಳಿದಾರೆ. ಸೊ ನಿಮಗೆಲ್ಲ ಗುರ್ತದ formula SI is equal to PTR upon 100. So ಈ ಒಂದು ಫಾರ್ಮುಲಾದಾಗ SI ಅಂದ್ರೆ ಏನ್ರಿ? ಸರಳ ಬಡ್ಡಿ. ಎಷ್ಟು ಜಮಾ ಆಗತ್ತದ? 18,000 ಜಮಾ ಆಗತ್ತದ. ಅಸಲು ಎಷ್ಟದ ರೀ? 1,200, ಸಾರಿ 12,000. ಟೈಮ್ ಕಂಡುಹಿಡಿಬೇಕು. ರೇಟ್ ಎಷ್ಟು ಕೊಟ್ಟನ್ರಿ? 5% ಕೊಟ್ಟಾನ. ಡಿವೈಡ್ ಬೈ ಎಷ್ಟದ ರೀ? 100. ಈ ಎರಡು ಜೀರೋ ಈ ಎರಡು ಜೀರೋ ಕ್ಯಾನ್ಸಲ್ ಆಯಿತು. ಸೊ 5 ಗುಣಾಕಾರದ ಈ ಕಡೆ ಬಂದ್ರೆ ಏನಾಗುತ್ತೆ? ಭಾಗಾಕಾರ ಆಗ್ತದೆ. ಇಲ್ಲೇ ಕಟ್ತಾ ಹೊಡೀರಿ. 5 ಒಂದ್ಲೆ 5 ಮೂರ್ಲೆ 15, ನೆಕ್ಸ್ಟ್ 3 ಉಳಿತು. 5 ಆರ್ಲೆ 30, 0ಕ್ಕೆ 0. ಈ 0 ಈ 0 ಕ್ಯಾನ್ಸಲ್ ಆಯಿತು. 12 1 12, 12 24, 12 ಮೂರ್ಲೆ 36, 0ಕ್ಕೆ 0. ಎಷ್ಟು ವರ್ಷ ರೀ? 30 ವರ್ಷ. ಸೊ ಇಲ್ಲಿ ಆಪ್ಷನ್ ಒಳಗೆ 30 ಆಗಬೇಕಿತ್ತು ಅಥವಾ 3 ಆಗ್ಬೇಕಾದ್ರೆ ಇದನ್ನು 1800 ಮಾಡ್ಕೋಬೇಕಿತ್ತು. ಸೊ ಟೈಪ್ ಮಿಸ್ಟೇಕ್ ಆಗಿದೆ, ಆದರೂ ಆನ್ಸರ್ ಎಕ್ಸಾಕ್ಟ್ ಆಗಿ ಬಂದಿದೆ. ಸೊ ಇದು ಇನ್ನೊಂದು ಸ್ವಲ್ಪ ಏನಾದ್ರು ಕನ್ಫ್ಯೂಷನ್ ಇತ್ತು, ತಿಳಿದಿರಲಿಲ್ಲ ಅಂದ್ರೆ ಇನ್ನೊಂದು ಸಲ ವಿಡಿಯೋನ ರಿಮೈಂಡ್ ಮಾಡಿ ನೋಡ್ರಿ, 100% ಆನ್ಸರ್ ತಿಳಿತದ. ಅದಕ್ಕಿಂತ ಮುಂಚೆ ಸಿಂಪಲ್ ಇಂಟ್ರೆಸ್ಟ್ ಅಂದ್ರೆ ಏನು, ಪ್ರಿನ್ಸಿಪಲ್ ಯಾವುದಕ್ಕಂತೀವಿ, ರೇಟ್ ಯಾವುದಕ್ಕಂತೀವಿ, ಟೈಮ್ ಯಾವುದಕ್ಕಂತೀವಿ ಅಂತ ಡಿಟೇಲ್ ಆಗಿರ್ತಕ್ಕಂಥ ಒಂದು ಅನಾಲೈಸಿಸ್ನ ಸೇಮ್ ವಿಡಿಯೋ ಸೀರೀಸ್ದ ಹಿಂದಿನ ಒಂದು ವಿಡಿಯೋದಾಗ, ಫಸ್ಟ್ ವಿಡಿಯೋದಾಗ 15 ನಿಮಿಷ ಅದ್ರ ಬಗ್ಗೆನೇ ಹೇಳಿದ್ದೀನಿ. ಅದನ್ನ ನೋಡ್ರೆ ನೀವು ಸಿಂಪಲ್ ಇಂಟ್ರೆಸ್ಟ್ ಯಾವ ಕ್ಲಾಸು ಕೇಳೋದು ಬೇಡ, ಅಷ್ಟು ಈಸಿಯಾಗಿ ನೀವು ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ ಏನದಪ್ಪ? 8,000 ಅಸಲಿಗೆ ಪ್ರಿನ್ಸಿಪಲ್ ಎಷ್ಟದ್ರಿ? 8,000. ಪ್ರಿನ್ಸಿಪಲ್ ಎಷ್ಟದ? 8,000. ಟೈಮ್ ಎಷ್ಟದ್ರಿ? 4 ವರ್ಷ. ಸಿಂಪಲ್ ಇಂಟ್ರೆಸ್ಟ್ ಎಷ್ಟದ್ರಿ? 1,600. ನೀನು ಕೇಳಿದೆ ನಮ್ಗೆ ಯಾವ ದರದಲ್ಲಿ ಅಂದ್ರೆ ರೇಟ್ ಕಂಡುಹಿಡಿಬೇಕು. ಸೊ ನಿಮಗೆಲ್ಲ ಫಾರ್ಮುಲಾ ನೆನಪದ, SI is equal to PTR upon 100. SI is equal to PTR upon 100. SI ಎಷ್ಟು ಜಮಾ ಆಗೈತ್ರಿ? 1,600. ಪ್ರಿನ್ಸಿಪಲ್ ಎಷ್ಟದ ರೀ? 8,000. ಟೈಮ್ ಎಷ್ಟು ಕೊಟ್ಟಾನ?
4 ವರ್ಷ. ರೇಟ್ ಕಂಡುಹಿಡಿಬೇಕು. ರೇಟ್ ಬರೆದ್ರಿ ಡಿವೈಡ್ ಬೈ ಎಷ್ಟು ರೀ? 100. ಈ ಎರಡು ಜೀರೋ, ಈ ಎರಡು ಜೀರೋ ಕ್ಯಾನ್ಸಲ್ ಆದವು. ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕಲೆ ಎರಡು ಜೀರೋ, ಈ ಜೀರೋ ಈ ಜೀರೋ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಎಂಟು ಒಂದ್ಲೆ ಎಂಟು ಐದ್ಲೆ 40, ಆರು ಎಷ್ಟು ರೀ? 5% ಆನ್ಸರ್ ಸರಿಯಾಗಿರ್ತದೆ. ಭಾಳ ಸಿಂಪಲ್ ಆಗಿರ್ತಕ್ಕಂಥ, ಈಸಿ ಆಗಿರ್ತಕ್ಕಂಥ ಕ್ವಶನ್. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಏನದಪ್ಪ ಕ್ವಶನ್? ಟ್ರೈನ್ ಪ್ರಾಬ್ಲಮ್ಸ್. ನಾವು ರೈಲ್ವೆ ಸಮಸ್ಯೆಗಳಂತೀವಿ. ಏನಂತೀವಿ? ರೈಲ್ವೆ ಸಮಸ್ಯೆಗಳು, ಟ್ರೈನ್ ಪ್ರಾಬ್ಲಮ್ಸ್. ಅಥವಾ ಇದಕ್ಕೆ ಒಂದೊಂದು ಬುಕ್ ಒಳಗೆ, ಇಂಗ್ಲೀಷ್ ವರ್ಷನ್ ಒಳಗೆ ಡಿಫೆನ್ಸ್ದು ಪರ್ಟಿಕ್ಯುಲರ್ ಆಗಿ ಬುಕ್ ನೋಡ್ರೆ ಟೈಮ್ ಆ್ಯಂಡ್ ಡಿಸ್ಟೆನ್ಸ್ ಅಂತ ಕೊಟ್ಟಿರ್ತಾರೆ, time, speed, distance. So question ಏನದ? 90 ಕಿಲೋಮೀಟ್ರನ್ನು ಏನ್ರಿ, 90 ಕಿಲೋಮೀಟರ್ ಪ್ರತಿ ಗಂಟೆಗೆ, 90 kilometer per hour convert into meter per second ಅಂತ ಕ್ವಶನ್ ಕೊಟ್ಟ. 90 ಕಿಲೋಮೀಟರ್ ಐತಿ, ಇದನ್ನ ಏನು ಮಾಡ್ಬೇಕು ನಾವು? ಮೀಟರ್ ಪರ್ ಸೆಕೆಂಡ್ ಅಂದ್ರೆ ಒಂದು ರೈಲು ಒಂದು ಗಂಟೆಗೆ, ಪ್ರತಿ ಗಂಟೆಗೆ 90 ಕಿಲೋಮೀಟರ್ ಹೋಗ್ತದೆ. ನಾ ಏನು ಮಾಡ್ತೀನಿ ಅಂದ್ರೆ ಒಂದು ಗಂಟೆಗೆ 90 ಕಿಲೋಮೀಟರ್ ಹೋಗ್ತೀನಿ ಅಂದ್ರೆ ಒಂದು ಸೆಕೆಂಡಿಗೆ ಎಷ್ಟು ಮೀಟರ್ ಹೋಗ್ತೀನಿ ಅಂತ ಕೇಳಿದರು. Simple question. So ನೀವೆಲ್ಲ ನೆನಪಿಟ್ಕೊಂಡ್ಬಿಟ್ರಿ. 18 1 18, 18 2 36, 18 3 54, 18 4 72, 18 5 90, 5 1 5, 5 2 10, 5 3 15, 5 4 20, 5 5 25. ಇವು 18ರ ಮಗ್ಗಿ ಎಲ್ಲ ಏನ್ರಿ? ಕಿಲೋಮೀಟರ್. ಐದರ ಮಗ್ಗಿ ಎಲ್ಲ ಏನ? Metre per second. ಇಲ್ಲಿ 90 ಇತ್ತಂದ್ರೆ, ಇದು ಕಿಲೋಮೀಟರ್ದಾಗ ಇತ್ತಂದ್ರೆ ಇದು ಮೀಟರ್ಕಾದ್ರೆ ಎಷ್ಟು ಆಕೈತಿ? 25 ಆಕೈತಿ. 18ರ ಮಗ್ಗಿ ಎಲ್ಲ ಕಿಲೋಮೀಟ್ರು, ಐದರ ಮಗ್ಗಿ ಎಲ್ಲ ಏನ್ರಿ? ಮೀಟರ್ ಪರ್ ಆಗಿರ್ತಾವೆ. ಏನಾಗಿರ್ತಾವೆ? ಮೀಟರ್ ಒಳಗಿರ್ತಾವೆ. ಸೊ 90ರ ಈಕ್ವಲ್ ಯಾವ್ದೈತಿ? 25 ಆಗಿರ್ತದೆ. 18ರ ಈಕ್ವಲ್ ಯಾವ್ದೈತಿ? 5 ಆಗಿರ್ತದೆ. ಅದೇ ರೀತಿ ಸಿಂಪಲ್ ಕ್ವಶನ್, 20 ಮೀಟರ್ ಪರ್ ಸೆಕೆಂಡನ್ನು ನೀವೇನು ಮಾಡ್ಬೇಕಂದ್ರೆ ಕಿಲೋಮೀಟರ್ ಪರ್ ಅವರ್ಗೆ ಕನ್ವರ್ಟ್ ಮಾಡಿ ಆನ್ಸರನ್ನು ಕಮೆಂಟ್ ಒಳಗೆ ತಿಳಿಸಿ. Next question, time and work, ಕೆಲಸ ಮತ್ತು ಸಮಯ ಅಂತಕ್ಕಂಥ ಏರಿಯಾ ಒಳಗಿನ ಕ್ವಶನ್ ಅದ. ಏನದಪ್ಪ? ಎ ಒಬ್ಬನೇ, ಎ ಒಂದು ಕೆಲಸವನ್ನ 6 ದಿನಗಳಲ್ಲಿ ಮುಗಿಸಬಲ್ಲ, ಬಿ ಅದೇ ಕೆಲಸವನ್ನ 12 ದಿನಗಳಲ್ಲಿ ಮುಗಿಸಬಲ್ಲ. ಅವರಿಬ್ಬರು ಒಟ್ಟಿಗೆ ಕೆಲಸ ಮಾಡಿದರೆ ಆ ಒಂದು ಕೆಲಸವನ್ನ ಎಷ್ಟು ದಿನದಾಗ ಮುಗಿಸ್ತಾರೆ ಕೇಳಿ. ಸೊ ಇದ್ರ ಬಗ್ಗೆ ಸ್ವಲ್ಪ ಬೇಸಿಕ್ ಕಾನ್ಸೆಪ್ಟ್ ಹೇಳ್ತೀನಿ, ಆ ನಂತರ ಶಾರ್ಟ್ಕಟ್ ಹೇಳ್ತೀನಿ. ಎ ಅಂತಕ್ಕಂಥ ವ್ಯಕ್ತಿ ಒಂದು ಕೆಲಸವನ್ನು ಏನು ಮಾಡ್ತಾನೆ ರೀ? 6 ದಿನದೊಳಗೆ ಮಾಡ್ತಾನೆ. ಬಿ ಅಂತಕ್ಕಂಥ ವ್ಯಕ್ತಿ ಅದೇ ಕೆಲಸವನ್ನು 12 ದಿನದಾಗ ಮಾಡ್ತಾನೆ. ಎ ಅಂತಕ್ಕಂಥ ವ್ಯಕ್ತಿ ಒಂದು ಕೆಲಸವನ್ನು 6 ದಿನದಾಗ ಮಾಡ್ತಾನೆ. ಬಿಗೂ ಕೂಡ ಎ ಯಾವ ಕೆಲಸ ಮಾಡ್ತಾನಲ್ಲ ಅದೇ ಒಂದು ಕೆಲಸ ಹಚ್ಚಿ ಇವೇನು ಮಾಡ್ತಾನೋ? 12 ದಿನದಾಗ ಮಾಡ್ತಾನೆ. ಯಾವ ಕೆಲಸ ಅಂತ ಗೊತ್ತಿಲ್ಲ. ಸೊ ಯಾವ ಕೆಲಸ ಅಂತ ಗೊತ್ತಾಗಬೇಕಾದ್ರೆ LCM ತೆಗಿಬೇಕು. 6 ಮತ್ತು 12 LCM ಎಷ್ಟು ಬರ್ತದ? 12 ಬರ್ತದ. ಎಷ್ಟು ರೀ? 12. ಆ ನಂತರ ನೆಕ್ಸ್ಟ್ ಏನು ಮಾಡಬೇಕು? ಇವರಿಬ್ಬರು ಸೇರಿ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾರೆ ನೋಡಬೇಕು. 6 ಎಷ್ಟಲೇ 12 ರೀ, 6 ಎರಡಲೇ 12.
ಆರು ಎಷ್ಟಲೇ ರೀ? ಆರು ಎರಡಲೇ 12. ನೆಕ್ಸ್ಟ್ 12 ಎಷ್ಟಲೇ ರೀ? 12 ಒಂದ್ಲೆ. ನೆಕ್ಸ್ಟ್ ನಾವು ಏನು ಮಾಡೋದಪ್ಪ ಅಂದ್ರೆ ಕೆಲಸವನ್ನು ಇಬ್ಬರನ್ನೂ ಸೇರಿಸಿ ಮಾಡೋದು. ಅಂದ್ರೆ ಫಾರ್ ಎಕ್ಸಾಂಪಲ್ ಕೆಲಸ ಎಷ್ಟದ ರೀ? 12 ಯೂನಿಟ್ ಅದ. ಎಷ್ಟದ? 12 ಯೂನಿಟ್. ಎಷ್ಟದ? 12 ಯೂನಿಟ್. ಈ 12 ಯೂನಿಟ್ ಕೆಲಸ ಮಾಡ್ಬೇಕಾದ್ರೆ ಎ ಒಂದು ದಿನಕ್ಕೆ 2 ಯೂನಿಟ್ನಷ್ಟು ಕೆಲಸ ಮುಗಿಸ್ತಾನು, ಬಿ ಅಂತಕ್ಕಂಥ ವ್ಯಕ್ತಿ 1 ಯೂನಿಟ್ನಷ್ಟು ಕೆಲಸ ಮಾಡ್ತಾನೆ. ನಮ್ಮ ಮಂದಿಗೆ ಇದು ಇನ್ನೂ ಕನ್ಫ್ಯೂಷನ್ ಅದ, ಇನ್ನೂ ತಿಳಿದಿಲ್ಲ. ಎ ಅಂತಕ್ಕಂಥ ವ್ಯಕ್ತಿ ಒಂದು ಕೆಲಸವನ್ನು 6 ದಿನದಾಗ ಮಾಡ್ತಾನೆ, ಬಿ ಅಂತಕ್ಕಂಥ ವ್ಯಕ್ತಿ ಒಂದು ಕೆಲಸ 12 ದಿನದಾಗ ಮಾಡ್ತಾನೆ. ಯಾವ ಕೆಲಸ ಅಂತ ಗೊತ್ತಿಲ್ಲ. ಯಾವ ಕೆಲಸ ಅಂತ ಗೊತ್ತಾಗ್ಬೇಕಾದ್ರೆ ಇವೆರಡೂ ಸಂಖ್ಯೆಗಳದ್ದು LCM ತೆಗಿಬೇಕು. LCM ಎಷ್ಟು ಬಂತು? 12 ಬಂತು. ಸೊ ನಾ ಏನು ಮಾಡತನು, ನಮ್ಮ ಮನೆಯೊಳಗಿಂದ ಕಸ ತೆಗ್ಸಾತನು. ಕಸ ಎಷ್ಟು ಬುಟ್ಟಿ ಅದ ರೀ? 12 ಬುಟ್ಟಿ ಅದ. ಈ 12 ಬುಟ್ಟಿ ಕಸ ತೆಗಿಬೇಕಾದ್ರೆ ಎ ಅಂತಕ್ಕಂಥ ವ್ಯಕ್ತಿಗೆ 6 ದಿನ ಟೈಮ್ ಬೇಕು, ಬಿ ಅಂತಕ್ಕಂಥ ವ್ಯಕ್ತಿಗೆ 12 ದಿನ ಟೈಮ್ ಬೇಕು. ಹಾಗಾದ್ರೆ ಇವರು ಒಂದ್ ದಿನಕ್ಕೆ ಎಷ್ಟು ಬುಟ್ಟಿ ಕೆಲಸ ತೆಗಿತಾರೆ? ಎ ಅಂತಕ್ಕಂಥ ವ್ಯಕ್ತಿ 12 ಬುಟ್ಟಿ ಒಳಗಿಂದ ಒಂದ್ ದಿನಕ್ಕೆ 2 ಬುಟ್ಟಿ ಕೆಲಸ ಮಾಡ್ತಾನೆ, ಇವು 3 ಬುಟ್ಟಿ ಕೆಲಸ ಮಾಡ್ತಾನೆ. ಇವರಿಬ್ಬರು ಸೇರಿ ಒಂದ್ ದಿನಕ್ಕೆ 3 ಬುಟ್ಟಿ ಕಸ ತೆಗಿತಾರ. ಹಾಗಾದ್ರೆ ಒಟ್ಟು ಕಸ ಎಷ್ಟಾದ್ರೆ 12. ಒಂದ್ ದಿನಕ್ಕೆ 3 ಬುಟ್ಟಿ ಕಸ ತೆಗೆದ್ರೆ ಸೊ 3 ಒಂದ್ಲೆ 3 ನಾಲ್ಕಲೆ 12. ಈ ರೀತಿ ತಿಳ್ಕೊಬೋದು. ಇದಕ್ಕಿಂತ ಸಿಂಪಲ್ ಆಗಿ X into Y, sorry, A into B divide by A plus B ಅಂತಕ್ಕಂಥ ಫಾರ್ಮುಲಾ ಬರ್ತದೆ. ಲಾಸ್ಟಕ್ಕೆ ಕ್ವಶನ್ ಒಳಗೆ ಟುಗೆದರ್ ಅಥವಾ ಇಬ್ಬರು ಸೇರಿ ಅಥವಾ ಒಟ್ಟಿಗೆ ಅಂತ ಬಂದಿದ್ರೆ ಈ ರೀತಿ ಮಾಡ್ಬೋದು. ಎ ಅಂದರೆ ಎಷ್ಟು ರೀ? 6. ಬಿ ಅಂದರೆ ಎಷ್ಟು ರೀ? 12. 12 ಪ್ಲಸ್ 6 ಎಷ್ಟು ರೀ? 18. 6 ಒಂದ್ಲೆ 6 ಮೂರ್ಲೆ 3 ಒಂದ್ಲೆ 3 ನಾಲ್ಕಲೆ, ಸೊ 4 ಸರಿಯಾಗಿರ್ತಕ್ಕಂಥ ಆನ್ಸರ್ ಆಗಿರ್ತದೆ. Next question, X Y Z ಮೂರು ಜನ ಕೊಟ್ಟಿದ್ದಾರೆ. ಎಷ್ಟು ಜನ ರೀ? ಮೂರು ಜನ. ಎಕ್ಸ್ ವೈ ಝೆಡ್. ಎಕ್ಸ್ ಅಂತಕ್ಕಂಥ ವ್ಯಕ್ತಿ ಒಂದು ಕೆಲಸ 12 ದಿನ ಮಾಡ್ತಾನೆ. ಬಿ ಅಂತ ಸಾರಿ ಎಷ್ಟು ರೀ? 10, 12, 15. ಕ್ವಶನ್ ನೋಡಿದ ತಕ್ಷಣ ಗುರ್ತಾಗಬೇಕು. ಸಾಕಷ್ಟು ಬಾರಿ ನಮ್ಮ ಎಕ್ಸಾಮ್ ಒಳಗೆ ಇದೇ ರೀತಿಯಾಗಿರ್ತಕ್ಕಂಥ ಕ್ವಶನ್ನ ನಂಬರ್ ಕೂಡ ಡಾಟಾ ಕೂಡ ಚೇಂಜ್ ಆಗಲ್ದಂಗೆ ಕ್ವಶನ್ ಬಂದಿದೆ. ಎಕ್ಸ್ ಅಂತಕ್ಕಂಥ ವ್ಯಕ್ತಿ ಒಂದು ಕೆಲಸವನ್ನ 10 ದಿನದಾಗ ಮಾಡ್ತಾನೆ, ವೈ ಅಂತಕ್ಕಂಥ ವ್ಯಕ್ತಿ ಒಂದು ಕೆಲಸವನ್ನ 12 ದಿನದಾಗ ಮಾಡ್ತಾನೆ, ಜೆಡ್ ಅಂತಕ್ಕಂಥ ವ್ಯಕ್ತಿ ಒಂದು ಕೆಲಸವನ್ನ 15 ದಿನದಾಗ ಮಾಡ್ತಾರೆ. ಯಾವ ಕೆಲಸ ಅಂತ ಗೊತ್ತಿಲ್ಲ. ಸೊ ಅವಾಗ ಏನು ಮಾಡ್ಬೇಕಂದ್ರೆ ಈ ಮೂರೂ ಸಂಖ್ಯೆಗಳದ್ದು ನಾವು LCM ತೆಗಿಬೇಕು. ಏನು ಮಾಡ್ಬೇಕ್ರಿ? LCM ತೆಗಿಬೇಕು. ಸೊ ಅವಾಗ LCM ಎಷ್ಟು ಬರ್ತದಲ್ಲ ಅದೇನಾಗಿರ್ತದೆ? ಒಟ್ಟು ಕೆಲಸ ಆಗಿರ್ತದೆ. LCM ಎಷ್ಟು ರೀ? 60. ಎಷ್ಟಾಗ್ತದೆ ರೀ? 60.
60. 10 ಎಷ್ಟಲೇ 60 ರೀ? ಹತ್ತಾರ್ಲೆ, 12 ಐದ್ಲೆ 15, ನಾಲ್ಕಲೆ. ಇವು ಮೂರು ಜನ ಸೇರಿ ಕೆಲಸ ಮಾಡೋರ್ದಾರ. ಈಗ ಎಲ್ಲ ಕೂಡಿಸ್ರೆ ಎಷ್ಟು ರೀ? 15. ಇದನ್ನ ಏನು ಮಾಡಬೇಕು? 15ರಿಂದ ಭಾಗಿಸ್ಬೇಕು. 15 ನಾಲ್ಕಲೆ 60. ಸೊ ಇದು ಒಂದೇ ಸಲ ನೋಡಿದ್ರೆ ನಿಮಗೆ ತಿಳಿದಿಲ್ಲ. ಈ ಟೈಮ್ ಆ್ಯಂಡ್ ವರ್ಕ್ ಬಗ್ಗೆ ಡೀಟೇಲ್ ಆಗಿರ್ತಕ್ಕಂಥ ಒಂದು ಕ್ಲಾಸ್ನ ನಮ್ಮ ಯೂಟ್ಯೂಬ್ ಚಾನಲ್ ಒಳಗೆ Bharatesh Mudalagi time and work ಅಥವಾ time and work by Bharatesh Mudalagi ಅಂತ ನೀವು ಸರ್ಚ್ ಮಾಡಿದ್ರಂದ್ರೆ ಆ ಒಂದು ಕ್ಲಾಸ್ ಸಿಗ್ತದೆ. ನೆಕ್ಸ್ಟ್ ಕ್ವಶನ್ ನೋಡ್ಬೋದು, ಸೇಮ್ ಅದ. ಏನದ ರೀ? ಸೇಮ್ ಕ್ವಶನ್, 12, 15, 20. ಹೆಸರು ಕೂಡ ಸೇಮ್ ಅದ, ಎಕ್ಸ್ ವೈ ಝೆಡ್. ಸೊ ಇವ್ ಥರದ್ದು ಎಲ್ಲ ಥರದ್ದು LCM ಎಷ್ಟು ಬರ್ತದಪ್ಪ? 60. 12 ಐದ್ಲೆ 15, ನಾಲ್ಕಲೆ 23ಲೆ. ಸೊ ಎಲ್ಲ ಕೂಡಿಸ್ರೆ 5 4 9, 12 ಬರ್ತದೆ. 12 ಎಷ್ಟಲೇ ರೀ? 12 ಐದ್ಲೆ 60. ಇಷ್ಟು ಸಿಂಪಲ್ ಆಗಿ ಕೂಡ ಲೆಕ್ಕವನ್ನು ಬಿಡಿಸ್ಬೋದು. ಸೊ ಇದು ಕೂಡ ಸೇಮ್ ಪ್ಯಾಟರ್ನ್ ಒಳಗಿಂದ ಕ್ವಶನ್, ಟೈಮ್ ಆ್ಯಂಡ್ ವರ್ಕ್ ಮೇಲೆ. ರಾಮ್ ಶ್ಯಾಮ್, ರಾಮ್ ಮತ್ತು ಶ್ಯಾಮ್ ಒಂದು ಕೆಲಸವನ್ನ ಜೊತೆಗೂಡಿ 8 ದಿನದಲ್ಲಿ ಮಾಡ್ತಾರೆ. ಸೊ ರಾಮ ಮತ್ತು ಶ್ಯಾಮ ಇಬ್ಬರು ಕೂಡಿ ಒಂದು ಕೆಲಸವನ್ನ ಎಷ್ಟು ದಿನದಾಗ ಮಾಡ್ತಾರೆ? 8 ದಿನದಾಗ ಮಾಡ್ತಾರೆ. ರಾಮನು ಇದೇ ಕೆಲಸವನ್ನ, ರಾಮ್ ಒಬ್ಬ ಈ ಕೆಲಸ ಎಷ್ಟು ದಿನದಾಗ ಮಾಡ್ತಾನ್ರಿ? 12 ದಿನದಲ್ಲಿ ಮಾಡ್ತಾನ. ಹಾಗಾದ್ರೆ ಶ್ಯಾಮ್ ಈ ಒಂದು ಕೆಲಸ ಮಾಡಕ್ಕ ಎಷ್ಟು ದಿನ ಟೈಮ್ ತಗೋತಾನ? ಸೊ ಕ್ವಶನ್ ಅರ್ಥ ಮಾಡ್ಕೊಂಡು, ರಾಮ್ ಮತ್ತು ಶ್ಯಾಮ್ ಇಬ್ಬರು ಸೇರಿ ಒಂದು ಕೆಲಸ ಮಾಡ್ರೆ 8 ದಿನದಾಗ ಮಾಡ್ತಾರೋ, ರಾಮ್ ಒಬ್ಬ ಮಾಡ್ರ ಆ ಕೆಲಸವನ್ನ 12 ದಿನದಾಗ ಮಾಡ್ತಾರೋ. ಈ ಥರದ ಯಾವ ಕೆಲಸ ಅಂತ ಗೊತ್ತಿಲ್ಲ. ಕೆಲಸ ಗುರ್ತಾಗ್ಬೇಕಾದ್ರೆ LCM ತೆಗಿಬೇಕು. LCM ಎಷ್ಟು ಅಂದ್ರೆ 24. ನೆಕ್ಸ್ಟ್ ಒಂದು ದಿನದ ಕೆಲಸ 8 1 8, 8 2 ಅಂದ್ರೆ 8 3 24, 12 ನಾಲ್ಕಲೆ 24. ಇಬ್ಬರು ಸೇರಿ ಒಂದ್ ದಿನಕ್ಕೆ 3 ಬುಟ್ಟಿ ಕೆಲಸ ಮಾಡ್ತಾನೆ. ರಾಮ್ ಒಬ್ಬ 4 ಬುಟ್ಟಿ ಕೆಲಸ ಮಾಡ್ತಾನೆ. 3 4 ತೆಗೆದ್ರೆ ಎಷ್ಟು ರೀ? 1. ಎಷ್ಟ? 1. ಇದನ್ನ 24ರಿಂದ ಭಾಗಿಸ್ರೆ ಆನ್ಸರ್ ಎಷ್ಟು ಬರ್ತದೆ ರೀ? 1 ಬರ್ತದೆ, 24 ಬರ್ತದೆ. ನೆಕ್ಸ್ಟ್ ಕ್ವಶನ್ ಸೇಮ್ ಪ್ಯಾಟರ್ನ್ ಒಳಗಿಂದದ. ಸೊ ಇಲ್ಲಿ ಫಾರ್ಮುಲಾ ಹಚ್ಚಿ ಬಿಡಿಸ್ಬಿಡ್ನು. A into B divide by A minus B ಅಂತಕ್ಕಂಥ ಫಾರ್ಮುಲಾ ಬರ್ತದೆ. ಎ ಅಂದರೆ ಎಷ್ಟದ ರೀ? 12. ಬಿ ಅಂದರೆ ಎಷ್ಟದ ರೀ? 20. 12ರ 20 ಹೋದ್ರೆ ಎಷ್ಟು ರೀ? 8. 4 ಎರಡ್ಲೆ 4 ಮೂರ್ಲೆ 2 ಒಂದ್ಲೆ 2 ಹತ್ಲೆ 10 ಮೂರ್ಲೆ ಎಷ್ಟು ರೀ? 30. ಸರಿ ಇರ್ತಕ್ಕಂಥ ಆನ್ಸರ್ ಆಗಿರ್ತದೆ. ನೆಕ್ಸ್ಟ್ ಒಂದು ವಿಡಿಯೋದಾಗ ನೆಕ್ಸ್ಟ್ ಸಿರೀಸ್ನ ಸ್ಟಾರ್ಟ್ ಮಾಡ್ತಿರ್ತೀವಿ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯಲ್ಲಿ SSC GD ಬ್ಯಾಚ್ಗಳು ಪ್ರಾರಂಭವಾಗಿರ್ತವೆ. ನಮ್ಮ ಸಂಸ್ಥೆ ಒಳಗೆ ನೀವೇನಾದರೂ SSC GD batch ತೊಗೊಂಡ್ರೆ ನಿಮಗೆ ಆನ್ಲೈನ್ ಒಳಗೆ ನಮ್ಮ ಆ್ಯಪ್ ಒಳಗೆ ಪ್ರಿವಿಯಸ್ ಇಯರ್ದ ರೆಕಾರ್ಡೆಡ್ ಕ್ಲಾಸ್ಗಳು ಇರ್ತವೆ, question paper ಅನಲೈಸಿಸ್ ಮಾಡಿದ್ದು. ಅದೇ ರೀತಿಯಾಗಿ ನಿಮ್ಮದು ಒಂದು ಏನು ಸಿಲೆಬಸ್ ಇರ್ತದಲ್ಲ, ಎಕ್ಸಾಕ್ಟಾಗಿ 2 ತಿಂಗಳೊಳಗೆ ಮುಗಿಸ್ಕೊಡ್ತೀವಿ ಅಂತಕ್ಕಂಥ ಒಂದು ವಿಶ್ವಾಸವನ್ನು ಕೂಡ ಈ ಒಂದು ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಜೈ ಹಿಂದ್.